ಪಡ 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 ಹೊಡಿ ಪಡ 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 ಪಡ. ಏ ನಾಟಕ ಮಾವರ ಬಿಗಿ ಬಿಗಿ ನೋಡದ ಮನದಾಗ ಕೈತಿ ದಡ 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 ದಡ, ಮನದಾಗ ಕೈತಿ ದಡ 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 ದಡ. ಮಾವ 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 ನಾಟಕ ಮಾವ, ಏನ ಮಾವ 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 ನಾಟಕ ಮಾವ.
ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದಿಯ ಹುಡುಗಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಬರುವಾಕಿ, ಹುಡುಗಿ ಕಲರ್ ಕಲರ್ ಕಣ್ಣಾಕಿ, ಕತ್ತಲದಾಗ ಬರುವಾಕಿ, ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದಿಯ ಹುಡುಗಿ, ರಿಂಗ ರಿಂಗ ಕಿವಿಯಾನ ಝುಮುಕಿ, ಎಲ್ಲರ ತಂದಿಯ ಹುಡುಗಿ.
ಯಾದಿ ಮೇಲೆ ಶಾದಿ ತುಡುಗಿಲ ಮಾಡರ ಮದುವೆ, ಯಾದಿ ಮೇಲೆ ಶಾದಿ ತುಡುಗಿಲ ಮಾಡರ ಮದುವೆ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಂಡತಿಯ ಕೂಡ ಹೋಗ ಗಾಡಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದಿ ಮ್ಯಾಲ, ಹೆಂಡತಿಯ ಕೂಡ ಹೋಗ ಗಾಡಿಯ ಮ್ಯಾಲ.
ಹುಲ್ಯಾಳ ನನ್ನೂರ ನಂಬಲಿಲ್ಲ ಬಾದಾಮಿ ಹುಡುಗ್ಯಾರ.
ಚೋತ ನಾಟ ಚೋತ.
ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಹುಲ್ಯಾಳ ನನ್ನೂರ ನಂಬಲಿಲ್ಲ ಹುಡುಗ್ಯಾರ. ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲ ಬಲದೂರ, ನಾ ಬಾಳ ಹಚ್ಕೊಂಡಾಕಿ ವಾದಳಲ್ಲ ಬಲದೂರ. और इस दिल में क्या रखा है, और इस दिल में क्या रखा है, तेरा ही नाम छुपा रखा है. ಕರಿಮನಿ ಮಾಲೀಕ ನಾನಲ್ಲಂತಿ, ಕರಿಮನಿ ಮಾಲೀಕ ನಾನಲ್ಲಂತಿ, ಅಂತ ಇಂತು ಮುಗುಸಾಕ ಕುಂತಿ ನನ್ನ ಸಂತಿ, ಅಂತ ಇಂತು ಮುಗುಸಾಕ ಕುಂತಿ ನನ್ನ ಸಂತಿ.
ಏನ್ರಿ ಡಾಕ್ಟರ್ ಅವ್ರೆ, ಯಾಕ ದಾರಿ ಮೇಲೆ ಯಾಕ ಒಬ್ರ ನಿಂತಿಲ್ಲ? ಏನ್ ಮಾಡಾಕತ್ತಿ?
ನಮ್ನೇನ್ವಾ ತಂಡ್ಯಾಗ ಕರ್ದ್ ಕಟ್ಟಿ ತುರಿಸ್ ಹೋಗೋರ್ ಯಾರು ಇಲ್ಲ ಯಾರ. ನೀನು ಮಾನಿ ಮಾಡಿಸ್ಕೊಂಡ್ ಹೋದಕ್ಕೆ ಇವತ್ತು ಭೇಟಿಗಿಲ್ಲ, ಏನ್ ಸಮಾಚಾರ?
ಏನ್ ಹೇಳು ಡಾಕ್ಟರ್, ಆದ್ರ ಸುದ್ದಿನ ನೀ ಏನ್ ಮಾಡಿ ಕಳ್ಸಿದಿಲ್ಲ ಯವ್ವಾ, ಅದ್ರ ನೋವು ನಾ ಮಾತ್ರ ಹೇಳಕೊಲ್ಲೋ ಹೇಳಕೊಲ್ಲ.
ಏನಾಗೈತಿ ಅಂತದ?
ಹ್ಮ್.
ಏನಾಗೈತಿ ಅಂತದು?
ಏನಾಗೈತೆ? ಆದ್ರ ನೋವು ಒಟ್ಟ ಕೇಳಾಕ್ ಹೋಗ್ಬೇಡ ನೀನು ಡಾಕ್ಟ್ರ. ಮೊನ್ನೆ ನನ್ನೇನು ಮನಗುಷಿ ಮಾಡಿದೀನಿ ಸೂಜಿನ, ಅವಾಗ ನನಗೆ ಎಲ್ಲಿದ್ದೀನಿ ಅನ್ನೋದು ದಿಕ್ಕು ತೋಚಲಿಲ್ಲ. ಅವನವನು ಎತ್ತರ ಆದ್ಮೇಲೆ ನೋಡ್ತೀನಿ ಡಾಕ್ಟ್ರ, ರಕ್ತನ ಬಂದೈತು.
ರಗತ್ ಬರ್ಲಾರ ಏನಾಕೈತಿ ಮತ್ತ? ಮಾಡ್ಸೋಳಕ್ ಬೆಕ್ ಒದ್ದಾಡಿದಂಗ ಒದ್ದಾಡ್ತಿ, ಮತ್ತ ಗಪ್ ಕೂತ್ರ ಸುದ್ದಾಕೈತಿ.
ರಗತಾಟ ಬಂದಿಲ್ಲ,
ಅದ್ರಾಗ ಫಸ್ಟ್ ಟೈಮ್ ಮಾಡ್ಸೋಗ್ತಿಲ್ಲ, ಅದಕ್ಕ ರಗತ್ ಬಂದಿರ್ಬೇಕದ.
ರಗತಾಟ ಬಂದಿಲ್ಲಪ್ಪ. ನೀ ಏನು ಎಣ್ಣೆ ಬಿಟ್ಟು ಮಾಡ್ದಿಲ್ಲ, ರಕ್ತ ಜೊತೆ ನೀ ಮಾಡ್ದಿ ಹೆಣ್ಣು ಸತಕರ ಹೊರಗ ಬಂದೈತಿ ಇಂಜೆಕ್ಷನ್.
ಅಲ್ಲ, ಅವನವನು ಎಣ್ಣೆ ಹೊರಗೆ ಬತ್ತು. ಈ ಹುಡುಗರು ಎಣ್ಣೆ ಹೊರಗೆ ಬಂತೈತ್ ನೋಡು. ಸರಿಯಾಗಿ ಚುಚ್ಚು ಒಳಗ ಬಡ್ದಿಲ್ಲ, ಎಣ್ಣೆ ಹೆಂಗ್ ಹೊರಗೆ ಬತ್ತು?
ಅಲ್ಲ, ಸೂಜಿ ಮಾಡ್ದವ್ ನೀನ್, ಅವ್ರು ಕೇಳಿದ್ರ ಅವ್ರ ಏನ್ ಹೇಳ್ಬೇಕು?
ನಮ್ಮ ದೋಸ್ತರ ಅವ್ರಿಗೆ ಇರ್ತನ.
ಹಾ ಹೇಳ್ತಾರ. ಆದ್ರೆ ಆಟಕ್ಕೊಂದು ಎಣ್ಣೆ ಬಿಟ್ಟು ಮಾಡ್ಬಿಡು, ನಂಗೆ ಭಾಳ ತ್ರಾಸ ಆಕೈತಿ.
ತ್ರಾಸ ಆಕತಿ. ನಿಮ್ಮಂತ ಹುಡುಗಿಯರಿಗೆ ತ್ರಾಸ ಆಗ್ಬಾರ್ದಂತೇಳಿ ಎರಡ್ ಕೈಯಾಗ ಗುಂಡನು ಒಂದ್ ಉದ್ದ ಒಂದ್ ಕೊಡಿರ್ತಿಲ್ಲ, ಗಬಕ್ನ ಬಾಯ ಇಟ್ಕೊಂಡ್ಬಿಡ್ಬೇಕು ಅವನ.
ಹಾಯ್ ಏ ಪ್ರಭು, ಏ ಹರಿರಾಮ್ ಕೃಷ್ಣ ಜಗನ್ನಾಥ್ ಪ್ರೇಮಾನಂದ್, ये ಕ್ಯಾ ಹುವಾ?
ಅವ್ರ ಯಾರು ಬರೋದಿಲ್ಲ ಇಲ್ಲಿ, ಅವ್ರ ಯಾರು ಬರೋದಿಲ್ಲ ಇಲ್ಲಿ.
ಅಲ್ಲ, ನೀವು ಉದ್ದನು ಗುಂಡನು ಅಂದ್ವಲ್ಲ, ನಾ ಪ್ರಭು ನೆನ್ಸಾಕತ್ತೆ. ಏನು ನೀ ನನಗ್ ಉದ್ದನು ಗುಂಡನು ಕೊಟ್ಟಿದ್ದು?
ಆಟೋ ಗೊತ್ತಾಗಲ್ಲ, ನನ್ ರಗಡ್ ನಾಟಕ ಮಾಡಿ.
ಇಲ್ಲ ನಾ ಇನ್ನೂ ಸಣ್ಣಕದೀನಿ, ಹೇಳಿ ನೀನ ಹೇಳ, ದೊಡ್ಡ ಮನಸ್ಸು ಮಾಡ್ಕೊಂಡು.
ಅದಲ್ಲ ಅಂಜಲಿ, ನೋವು ಬಂದಾಗ ಎರಡು ಗುಂಡನ್ನು ಗುಳಿಗಿ ಗಬಕ್ನ ಬಾಯ ಇಟ್ಕೊಂಡಿರ ನೋವು ಕಮ್ಮಿ ಆಗತ್ಯಾ. ಒಂದ್ ಉದ್ದನ್ ಗುಳಿ ಲಚ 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 ಲ ಸೀಪಿದೆ ತಿಳಿ ಸಮಾಧಾನ ಆಕತಿ.
ಎಟ್ಟರ ಸರ್ವಿಸ್ ಆಗಿದ್ಯಪ್ಪ ನಿನಗ.
ಸರಿ ಸರ್ವಿಸ್ ಆಗೈತಿ, ಅದನ್ನೆಲ್ಲ ಹೇಳ್ಬಾರ್ದಿಲ್ಲಿ.
ಆತ್ ಬಿಡು ಡಾಕ್ಟ್ರ, ನೀ ನನ್ನ ಮೇಲೆ ಇಷ್ಟು ಜೀವದೆ ಅಂದ ಮೇಲೆ ಇನ್ ಮೇಲಿಂದ ನಿಂಗೆ ಡಾಕ್ಟರ್ ಅಂತ ಕರೆಯಲ್ಲ ನಾನು. ಮಾಮ
ಹಿಂಗ ಮಾವ ಅನ್ಬೇಡ, ನಂದು ಸಾಲ ಆಗೈತಿ.
ಮಾಮ ಏನ
ಚಾಟ್ ಹೇಳ.
ಇನ್ಮೇಲಿಂದ ಡಾಕ್ಟರ್ ಅನ್ನೋ ಬದಲು ಮಾಮ ಅಂತ ಕರಿತೀನಾ?
ಏನೈತಿ ಅನ್ನು. ಸಾವ್ಕಾಸ್ ಸಾವ್ಕಾಸ್. ಅಯ್ಯೋ ನನ್ನ ಚಿನ್ನ, ತಂಡ್ಯಾಗ ಒಂದ್ 90 ಚಾಯ್ಸ್ ಕುಡ್ದಂಗ ಆತ್ ನೋಡ್ ನನ್ ಜೀವಕ್ಕ.
ವಾವ್, BP ಏನ ಬೆಂಗಳೂರು
ಅವನ್ನೆಲ್ಲ ನೀವು ಕುದಿರ್ತೀರಿ, ನಮ್ಮ ಓನ್ಲಿ ಚಾಯ್ಸ್.
ಏನ ಚಾಯ್ಸು? ಚಾಯ್ಸ್ ಇದು ಒಂದ್ ಚಾಯ್ಸ್ ಗಿರಾಕಿದು ಇಲ್ಲ ಐತ್ ನೋಡು.
ಅವ ಒಬ್ಬ ಅಲ್ಲ, ಒಟ್ರು ಚಾಯ್ಸ್ ಗಿರೇಕಿದಾರ.
ಏ ಮಮ್ಮ, ಯಾಕೆ ಏನೋ ವಿಚಾರ ಮಾಡತ್ತಿಲ್ಲ? ಏನು ಏನಿದೆ ನಿನ್ನ ಮಾತಿನ ಅರ್ಥ?
ಏನಿಲ್ಲ ಹುಡುಗಿ, ಹಸಿದ ಹೊಟ್ಟಿಗೆ ಮೌಲ ನೆಗರಾಸ್ತಿಂದಂಗ ಆತ್ ನೋಡ್ ನನ್ ಜೀವಕ್ಕ.
ಅಕ್ಕ, ಮಾಮಾಗ ಉಳ್ಳಾಗಡ್ಡಿ ಜಾಸ್ತಿ, ಒಂದ್ ಪ್ಲೇಟ್ ಎಗ್ ರೈಸ್.
ಉಳ್ಳಾಗಡ್ಡಿ ಜಾಸ್ತಿ ಇದಕ್ಕ ಮೌಲ ಅಂತೇಳಿ ರೈಸ್ ಹೋಗಿರೋ.
ಹಾ ಆದ ಏನ ಎಬಸ ಎಬಸ.
ಎನ ಗೆಚ್ಚ ಕುನಿ ತಾಳೆಯಪ್ಪ ತಕ್ಕ ತೈಯ, ಮಾವ ಅಂದ ಬಡ್ಸ ತಾಳೋ ಮೈಗೆ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ. ಏನಾದ್ರೂ ಬಿಡುವುದಿಲ್ಲ ನೋಡ ಒಂದ ಕೈ, ಎಲ್ಲದಕ್ಕೂ ಆಗಿ ನಿಂತಿನ ಸೈ. ಬೇಡ ಅಂದ ಮಾಡ ಬೇಡ ನೀ ಒಟ್ಟ ಬಾಯಿ, ಕುನಿ ಬಾ ನನ್ ಜೋಡಿ ತಕ್ಕ ತೈ, ಕುನಿ ಬಾ ನನ್ ಜೋಡಿ ತಕ್ಕ ತೈ. ಹೊಡಿಬೇಕ ಡ್ಯಾನ್ಸ, ಸಿಕ್ಕೈತಿ ಚಾನ್ಸ, ಹಗರೈತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ರೇಸ. ಪುಟ್ಟಗಟ್ಟಿ ಕುನಸ, ಬಾದಾಮಿ ಪೀಸ, ನಿನ್ನ ಮ್ಯಾಲ ಮನಸ್ಸ ಕಾಡ್ತಾವ ಕನ್ಸ. ವಯಸ್ಸ ಇದ್ದಾಗ ಮಾಡೋಣ ಬಾಸರಸ. ಏನ ಗಿಚ್ಚ ಕುನ್ನಿ ತಾಳೋಯಪ್ಪ ತಕ್ಕ ತೈ, ಮಾವ ಅಂದ ಬಡಸ ತಾಳೋ ಮೈಗೆ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ, ಸೈ ಸೈ ಹೊಂಟಂಗ ರೈ ರೈ. ಅದಿಗದಿ ಬನ್ನ ಜವಾರಿ ಹೆಣ್ಣ, ಬಿಡುದಿಲ್ಲ ನಿನ್ನ, ಹುಚ್ಚ ಹಿಡಿಸಿದಿ ನನ್ನ. ಕರೆಯದ ಯೌವನ ಸುವರ್ಣ ನೀನ, ಮಲ್ಲಿಗೆ ಹೂವಿನ ಪರಿಮಳ ನೀನ, ಯಾರು ಮುಟ್ಟದಂಗ ಕಾಣೋದಿಲ್ಲ ಈ ದಿನ. ಏನ ಗಿಚ್ಚ ಕುನ್ನಿ ತಾಳೆಯಪ್ಪ ತಕ್ಕ ತೈಯ, ಮಾವ ಅಂಗ ಬಡ್ಸ ತಾಳೋ ಮೈಗೆ ಮೈ. ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ, ಸೈ ಸೈ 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 ಹೊಂಟಂಗ ರೈ ರೈ.
ಅಚ್ಚ ಬಂದಾನ ತಂಗಿ ಅಜ್ಜ ಬಂದಾನ.
ಯವ್ವ ಮಗಳ, ಎಲ್ಲಿ ಹೋಗಿ ಏನ್ಬೇಕವ್ವ? ಒಂದು ಮಧ್ಯಾಹ್ನ 3 ಗಂಟೆದಿಂದ ಜಾಗ ಬಿಟ್ಟನಿ, ಇನ್ನೂ ಆದ್ರೂ ನನ್ನ ಮಗಳು ನನಗೆ ಸಿಕ್ಕಿಲ್ಲ. ಅವನು ಎಲ್ಲಿ ಹೋಗಿರ್ಬೇಕಂತೀನಿ ಅಲ್ಲ.
ಮಗಳಾಗಿ ಉಳಿಯಲಿಲ್ಲ, ಶಾವಿಗೆ ಉಣಲಿಲ್ಲ. ಮಗಳಾಗಿ ಉಳಿಯಲಿಲ್ಲ, ಶಾವಿಗೆ ಉಣಲಿಲ್ಲ. ಕುಲಗೋತ್ರ ನೋಡಲಿಲ್ಲ, ಕುಲಗೆಟ್ಟು ಹಾದಿಯಲ್ಲ. ಕುಲಗೋತ್ರ ನೋಡಲಿಲ್ಲ, ಕುಲಗೆಟ್ಟು ಹಾದಿಯಲ್ಲ. ಮಗಳಾಗಿ ಉಳಿಯಲಿಲ್ಲ, ಶಾವಿಗೆ ಉಣಲಿಲ್ಲ. ಮಗಳಾಗಿ ಉಳಿಯಲಿಲ್ಲ, ಶಾವಿಗೆ ಉಣಲಿಲ್ಲ. ಕುಲಗೋತ್ರ ನೋಡಲಿಲ್ಲ, ಕುಲಗೆಟ್ಟು ಹಾದಿಯಲ್ಲ. ಕುಲಗೋತ್ರ ನೋಡಲಿಲ್ಲ, ಕುಲಗೆಟ್ಟು ಹಾದಿಯಲ್ಲ.
ತಡಿಯ, ಇಲ್ಲಿ ಯಾರು ನಿಂತಾರ ಒಂದ್ ಸ್ವಲ್ಪ ಕೇಳ್ತೀನಿ. ಛೇ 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 ಛೇ, ಅವನವನ ಹಾಟಿ. ಇಲ್ಲಿ ಏನ ನಾಲ್ಕು ಗ್ವಾಡಿ ಮಧ್ಯೆ ನಡೆಯಬೇಕಾದ ದಗದ ಅವನವನ ನಡು ರೋಡಿಗೆನ ಬಂದು ಬಿಡ್ತಪ್ಪ. ಕಾಲು ಬಾಳ ಕೆಟ್ಟ ಹೋಯ್ತು ನೋಡ್ರಿಯಪ್ಪ, ಕಾಲು ಕೆಟ್ಟ. ಏ ಹುಡುಗರ್ಯ, ಸ್ವಲ್ಪ ದಾರಿ ಬಿಡ್ರು, ದಾರಿ ಬಿಟ್ಟು ನಿಂದಿರ್ಲಿ, ನಾನು ಹೋಗ್ಬೇಕು. ಲೇ ಮಂಗ್ಯಾಗೊಡ್ರ್ಯ, ಸ್ವಲ್ಪ ದಾರಿ ಬಿಟ್ಟು ನಿಂದ್ರು.
ಮಾಮ, ಮಾಮ, ಅವ ನೋಡು ಮುದುಕ ಮಂಗ್ಯ ಅನ್ನಕತ್ತ ನಮಗ.
ಏ ಯಾವ ಚಿಲ್ಲರಲ್ಲಿ ಮುಂದೆ ಹೋಗೋ ಮರಾಯ.
ಹಾ.
ಅಲ ಇವನವನ ಅಡ್ಡಿ, ತಾವ ಚಿಲ್ಲರ್ ನನ್ನ ಮಕ್ಕಳು ರೋಡ್ನ್ಯಾಗ ನಿಂತಾರ. ಅಂತಾದ್ರಾಗ ಈ ಕುಲಕರ್ಣಿ ಮುಂದ್ ಚಿಲ್ಲರ್ ಇಲ್ಲ ಅಂತಾರಂದ್ರ, ಏ ಹುಚ್ಚುಗೊಡ್ರ, ಸ್ವಲ್ಪ ದಾರಿ ಬಿಡ್ರಿ, ನಾ ಹೋಗ್ಬೇಕು.
ಮಾಮ, ಮತ್ತ ಹುಚ್ಚರನ್ನಕತ್ತ ನಾವ್ ನಮಗ.
ಹುಚ್ಚರನ ಬ್ಯಾಡ ಹುಚ್ಚ ಮಂಗಿ, ಪೊಲೀಸ್ ಬಂದಾರ ಅಂತ ಹೇಳ.
ಹಾ.
ಅಲ ಇವನವನ ಅಡ್ಡಿ, ಹೆಂಗಾದ್ರೆ ಇವ್ರ ದಾರಿ ಬಿಡಂಗಿಲ್ಲ. ಸ್ವಲ್ಪ ತಡಿ, ಇವ್ರನ್ನ ಮಾಡ್ತಾನಂಗಾರ. ಯಪ್ಪ, ಪೊಲೀಸರು ಬಂದ್ರು. ಇಲ್ಲಿ ತಡಿ ಒಂದಿಟ್ಟ, ಪೊಲೀಸರು ಬಂದ್ರು. ಯವ್ವ.
ಪಪ್ಪಾಜಿ, ನಾನಪ್ಪ ನಿನ್ನ ಮಗುಲು.
ಅಲ ಇವನು.
ಅಪ್ಪ, ಅಪ್ಪ, ಏನ ಏನಾರ ಮಾಡಿನ್ಯಾ?
ಹ್ಞೂ, ಹೇಳುವ.
ಏನ ಏನ ಮಾಡಿನ್ಯಾ? ನಾ ಏನು ಮಾಡಿಲ್ಲಪ್ಪ, ಬೇಕಾದ್ರೆ ನಿನ್ ತಲೆ ಮುಡ್ತೀನಿ.
ಸರಿ ಅವ್ವ, ನಿಮ್ಮ ಮೌನ ಸರಿ. ಇವ್ನವನ ಬ್ಯಾರೆದವ್ರ ಮನೆಗೆ ಬೆಂಕಿ ಹತ್ತಿಲ್ರೋ ಯಪ್ಪ, ನಮ್ಮ ಮನೆಗೆ ಬೆಂಕಿ ಹತ್ತಿ ದಗ ದಗ ಉರಿಯಾಕತ್ತೈತಿ.
ಸರಿ ನಿಮ್ಮ ಅವನ ಲೇ ಡಾಕ್ಟ್ರ, ನವನ ಬಂದು 2 ದಿವಸ ಆಗಿಲ್ಲ ಮಗನ, ಅಟ್ರಾಗ ಕಡ್ಡಿ ಕೊರ್ದು ಬಿಟ್ಟಿಯ ಅಡ್ಸಿ ಮಗನ.
ತಪ್ಪು ತಿಳ್ಕೊಬ್ಯಾಡ್ರಿ ಕುಲಕರ್ಣಿ ಅವ್ರ, ನಿಮ್ ಮಗಳು ಪೈಗ್ಯಾಂಡ ಇಡ್ಲಿ ತಿಂದು ಹೊಟ್ಟೆ ಕೆಟ್ಟತೈತಿ ಗೋರ್ಯಾಳ ಕಡೆ ಸಂಡಾಸ್ ಬಂದಿದ್ಲ. ಅದ್ರಾಗ ಕೂತ್ ಹೇಳೋದ್ರಾಗ ತಲಿ ತಿರುಗಿ ಬಂದ್ ಬಿದ್ಲ. ಇದನ್ನ ನೋಡಿದ್ ನಮ್ ಜಿಡಿ ಮನಿ ಕಡೆ ಫೋನ್ ಹಚ್ಚಿ ಹೇಳಿದ್ ನನಗ. ಅದಕ್ಕ ನಾನು ಮಲ್ಯಂಗುಡಿ ಸಂಧ್ಯಾಗಾಯಿಸಿ ಹೋಗಿ ಚೆಕ್ ಮಾಡಾಕ್ತೀನಿ. ಅದ್ರಾಗ ನೀವು ಬಂದ್ರಿ ನೋಡು.
<laughs> ನಾ ಅನ್ಕೊಂಡೆ ನನ್ನ ಮಗಳ ಅಪ್ರಂಜ್ ಅನ್ನೋದ. ಯಾವ ಮಗಳ?
ಓ my dear daddy, ನಮ್ಮ ಮನಿಗ್ ವಾಡಿ.
ನಡಿಯವ, ಹೋಗು ನಡಿ ಮನಿಗೆ. ಏನ್ ಮಾಡಕತ್ತಿ ಅಡ್ಸಿಗ ನನ್ ಜೋಡಿ ಗುದ್ದಾಡ್ಕೋತ?
ಗಡಿಗೆ ಜಾಕಿ ತಂಗಿ, ಆ ಬ್ರಹ್ಮ ಕೊಟ್ಟ ಅದರ ತಳ ಜಾಕಿ, ಜಾಕಿ ತಂಗಿ, ಗಡಿಗೆ ಜಾಕಿ ತಂಗಿ, ಜಾಕಿ ತಂಗಿ, ಗಡಿಗೆ ಜಾಕಿ ತಂಗಿ.